ನಮಸ್ಕಾರ. ಈ ದಿನ ಇವತ್ತು ಅಂದರೆ ಮಂಗಳವಾರ ನವೆಂಬರ್ ಇಪ್ಪತ್ತೈದನೇ ತಾರೀಕು ಸಾಧು ವಾಸವಾನಿ ಅನ್ನೋರ ಒಬ್ಬರು ಜನ್ಮ ಅವರ ಜನ್ಮದಿನನೋ ಏನೋ ಈ ಒಂದು ಸಂದರ್ಭದಲ್ಲಿ ಮಾಂಸ ಮಾರಾಟವನ್ನು ನಿಷೇಧ ಮಾಡಿ ಸರ್ಕಾರ ಮಾಡಿದೆ ಅಂದ್ಬಿಟ್ಟು ಪತ್ರಿಕೆಯಲ್ಲಿ ಪ್ರಕಟಣೆ ಆಗಿದೆ. ನಮ್ಮ ರಾಜ್ಯದಲ್ಲಿರುವಂಥದ್ದು ಕಾಂಗ್ರೆಸ್ ಸರ್ಕಾರ, ಪ್ರಗತಿಪರ ಚಿಂತನೆಯ ಮುಖ್ಯಮಂತ್ರಿಗಳು ಇದ್ದಾರೆ ಎನ್ನುವ ಒಂದು ತಿಳುವಳಿಕೆ ನಮಗೆಲ್ಲ ಇದೆ. ಅಂಥ ಒಂದು ಸರ್ಕಾರ ಇರೋ ಕಡೆ ಮಾಂಸ ಮಾರಾಟವನ್ನು ಇವತ್ತು ನಿಷೇಧ ಮಾಡಿದ್ದಾರೆ ಅಂತ ಬಂದಿದೆ. ಯಾತಕ್ಕೆ? ಈಗ ಪ್ರಾಣಿಗಳನ್ನ ವಧೆ ಮಾಡಬಾರ್ದು, ಮಾಂಸ ಮಾರಾಟ ಮಾಡಬಾರ್ದು. ಮಾಂಸ ಏನದು? ಅದು ಒಂದು ಆಹಾರ, ಪ್ರೋಟೀನ್ ಇರುವಂಥದ್ದು. ಎಷ್ಟೋ ಕಾಯಿಲೆಗಳಿಗೆ ಈ ಮಟನ್ ತಿನ್ನಿ ಅಂತ ಸಜೆಸ್ಟ್ ಮಾಡ್ತಾರೆ ವೈದ್ಯರು, ಅದು ಬೇರೆ. ಮಾಂಸ ಕೆ ಅನೇಕ ಜನರ ಒಂದು ಆಹಾರ ಪದ್ಧತಿ, ಅದನ್ನು ಯಾಕೆ ಇವ್ರು ನಿಷೇಧ ಮಾಡಬೇಕು ಇವತ್ತೊಂದು ದಿವಸ? ಹಾಗಾದರೆ ಸ ಅಲ್ಲಿ ಇನ್ನೊಂದಿದೆ, ಸಸ್ಯಾಹಾರವನ್ನು ಪ್ರಮೋಟ್ ಮಾಡೋದಕ್ಕೆ. ಏನು ಸಸ್ಯಾಹಾರ ಒಳ್ಳೆಯದು ಅಥವಾ ಸಸ್ಯಾಹಾರಿಗಳೆಲ್ಲ ಒಳ್ಳೆಯವರು, ಮಾಂಸಾಹಾರಿಗಳೆಲ್ಲ ಕೆಟ್ಟವರು ಅಂತನಾ ಇದು ಹೇಳ್ತಾ ಇರೋದು? ಅರ್ಥ ಹಂಗೆ ಬರುತ್ತೆ. ಮತ್ತು ಸಸ್ಯಗಳಿಗೂ ಜೀವ ಇದೆ ಅಂತ ನಮ್ಮ ವಿಜ್ಞಾನಿಗಳು ಹೇಳಿದ್ದಾರೆ. ಸಸ್ಯ ತಿನ್ನೋನು ಸಸ್ಯ ತಿಂತಾನೆ, ಪ್ರಾಣಿ ತಿನ್ನೋನು ಪ್ರಾಣಿ ತಿಂತಾನೆ, ಅವ್ರಿಗೇನು ಬೇಕಾದರ ಆಯ್ಕೆಯನ್ನು ಅವರು ಮಾಡ್ಕೊಳ್ತಾರೆ. ಇಂಥ ಸಂದರ್ಭದಲ್ಲಿ ಸರ್ಕಾರ ಈ ಮಾಂಸಾಹಾರವನ್ನು ನಿಷೇಧ ಮಾಡುವಂಥದ್ದು ಎಷ್ಟು ಸರಿ ಅನ್ನೋದು ಒಂದು ಪ್ರಶ್ನೆ. ಇವತ್ತು ಜಗತ್ತಿನಾದ್ಯಂತ ಹೆಚ್ಚು ಜನ ಮಾಂಸಾಹಾರಿಗಳು ಮತ್ತು ಮನುಷ್ಯ ಪ್ರಾರಂಭದಲ್ಲಿ ಅವನು ಮಾಂಸಾಹಾರಿಯಾಗಿದ್ದ, ಬೇಟೆಯಾಡಿಕೊಂಡು ಅದನ್ನು ತಿಂತಾಯಿದ್ದ. ಈಗ ಅದು ಬೇಟೆಯಾಡೋದಕ್ಕೆ ಸಾಕಾಗೋದಿಲ್ಲ ಮತ್ತು ಬೇಟೆ ಆಡೋಂಗಿಲ್ಲ, ಆಗ ಅದನ್ನೇ ಸಾಕಿಕೊಂಡು ಅದರ ಮಾಂಸಾಹಾರವನ್ನು ತಿಂತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಅವರು ವಾಸವಾನಿ ಅನ್ನೋರು ಎಲ್ಲಿದ್ದರು ಏನು ಅದನ್ನೆಲ್ಲ ಹುಡುಕಿ ಇವರು ಇವತ್ತು ಮಾಂಸಾಹಾರವನ್ನು ನಿಷೇಧ ಮಾಡುವಂಥದ್ದು ಅತ್ಯಂತ ಅವೈಜ್ಞಾನಿಕ ಮತ್ತು ಮಾಂಸಾಹಾರಿಗಳಿಗೆ ಒಂದು ರೀತಿಯ ಅವಮಾನ. ಓ, ಇವರು ಮಾಂಸ ತಿನ್ನೋದು ಮಾಂಸ ತಿನ್ನೋದು ತಪ್ಪಾ, ಅಥವಾ ಅದಕ್ಕೆ ಏನಕ್ಕೆ ಅವರು ಬ್ಯಾನ್ ಮಾಡಬೇಕು? ಅರ್ಥ ಏನಾದ್ರು ಇರಬೇಕಲ್ಲ, ಅದಕ್ಕೆ ಹಿನ್ನೆಲೆ ಇರಬೇಕಲ್ಲ. ಅಲ್ಲಿ ಸಸ್ಯಾಹಾರಿಗಳು ಶ್ರೇಷ್ಠ ಅನ್ನೋದು ಒಂದು ಬಂದುಬಿಡುತ್ತೆ, ಮಾಂಸಾಹಾರಿಗಳು ಇವರು ಶ್ರೇಷ್ಠರಲ್ಲ ಅನ್ನೋದೊಂದು ಬರುತ್ತೆ. ಹಾಗಾಗಿ ಇಲ್ಲಿ ಯಾವುದು ಶ್ರೇ ಶ್ರೇಷ್ಠ ಮತ್ತು ಕನಿಷ್ಠ ಅನ್ನೋದು ಬರಬಾರ್ದು. ಇದೊಂದು ಆಹಾರ ಪದ್ಧತಿ ಅಷ್ಟೇ. ಆಹಾರ ಪದ್ಧತಿ ಅವರವರ ಅವ್ರು ಏನು ತೊಗೊಳ್ತಾರೆ ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಹಾಗಾಗಿ ಇವತ್ತು ಸರ್ಕಾರ ಏನು ಈ ಥರದ್ದು, ಇದೊಂದೇ ಅಲ್ಲ, ಇನ್ನೂ ಕೆಲವು ದಿನಗಳಲ್ಲೆಲ್ಲ ಈ ಥರ ಹೇಳಿಕೆ ಕೊಡ್ತಾರೆ. ಅದು ಗಾಂಧಿ ಜಯಂತಿ ಇರ್ಬೋದು, ಮತ್ತು ಇನ್ನೊಂದು ಲಾ ಕಳೆದ ವರ್ಷ ನವಂಬರ್ ಫೋರ್ಟೀನ್ತು ಏನೋ ಕಾರಣ ಕೊಟ್ಬಿಟ್ಟು ಈ ಥರದ್ದು ಒಂದು ಬ ಹೇಳಿಕೆ ಬಂದಿತ್ತು. ಹಾಗಾಗಿ ಯಾವುದೇ ಒಂದು ವೈಜ್ಞಾನಿಕವಾಗಿ ಆಲೋಚನೆ ಮಾಡುವಂಥ ಜನರು ಮತ್ತು ಆ ಜನರಿರುವ ಸರ್ಕಾರಗಳು ಇಂತಹ ಒಂದು ನಿಲುವುಗಳನ್ನ ತಳೆಯುವಂಥದ್ದು ತಪ್ಪು ಅಂತೇಳಿ ನನ್ನ ಭಾವನೆ. ಜನರು ಕೂಡ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಇವರು ಈ ಥರ ನಿರ್ಧಾರಗಳನ್ನ ಮಾಡುವಂಥದ್ದು ಮಾಂಸಾಹಾರಿಗಳಿಗೆ ಒಂದು ರೀತಿ ಅಪಮಾನವನ್ನು ಮಾಡಿದ ಹಾಗೆ, ಜನರಲ್ಲಿ ತಾರತಮ್ಯವನ್ನು ಉಂಟು ಮಾಡಿದ ಹಾಗೆ ಆಗುತ್ತೆ, ಮೇಲು ಕೀಳು ಭಾವನೆಯನ್ನು ಉಂಟು ಮಾಡಿದಾಗ ಆಗುತ್ತೆ. ಹಾಗಾಗಿ ಸರ್ಕಾರ ಮುಂದಿನ ದಿನಗಳಾದರೂ ಈ ಮಾಂಸಾಹಾರ, ಮಾಂಸ ಮಾರಾಟ ನಿಷೇಧ ಮಾಡುವ ನಿಷೇಧ ಮಾಡುವಂತಹ ಆ ಹೇಳಿಕೆಗಳನ್ನ, ಸುತ್ತೋಲೆಗಳನ್ನ ಹೊರಡಿಸುವಂಥದ್ದನ್ನೆಲ್ಲ ಅವರು ಕೈ ಬಿಡಬೇಕು ಅಂದ್ಬಿಟ್ಟು ನಾನು ಒತ್ತಾಯ ಮಾಡ್ತೀನಿ. ನಾನು ಇ ಬಸವರಾಜು, ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ರಾಜ್ಯ ಕಾರ್ಯದರ್ಶಿ. ವಿಜ್ಞಾನವನ್ನು ಜನಪ್ರಿಯಗೊಳಿಸುವ, ವೈಜ್ಞಾನಿಕ ಚಿಂತನೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ರಾಜ್ಯದಾದ್ಯಂತ ಕೆಲಸ ಮಾಡ್ತಾ ಇರುವಂಥ ನಮ್ಮ ಸಂಸ್ಥೆಯ ರಾಜ್ಯಾಧ್ಯಕ್ಷರು ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಮತ್ತು ನಾನು ಕಾರ್ಯದರ್ಶಿ. ನಮ್ಮ ಈ ಯೂಟ್ಯೂಬ್ ಚಾನಲ್ಗೆ ತಾವೆಲ್ಲ ಸಬ್ಸ್ಕ್ರೈಬ್ ಆಗಿ ತಮ್ಮ ಆಲೋಚನೆಗಳನ್ನ ಹಂಚ್ಕೊಳ್ಳಿ. ತಾವು ಕೂಡ ಈ ರೀತಿಯ ಆಲೋಚನೆಗಳು ಬಂದರೆ ವಿಡಿಯೋ ಮಾಡಿ ಕಳಿಸಿದರೆ ನಮ್ಮ KJVSನ ಯೂಟ್ಯೂಬ್ನೆಲ್ಲ ಅದನ್ನ ಅಪ್ಲೋಡ್ ಮಾಡ್ತೀವಿ. ನಮಸ್ಕಾರ.